ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ವೀಕ್ಷಕರೇ, ನವರಾತ್ರಿ ಹಬ್ಬ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಇವತ್ತು ನಾನು ದೇವಿಗೆ ಗೂಡಾನ್ನ ಅಂದರೆ ಬೆಲ್ಲದನ್ನ ಮಾಡಿದ್ದೀನಿ. ಇದನ್ನು ಮಾಡಿ ನೈವೇದ್ಯ ಮಾಡಿಟ್ಟಿದ್ದೀನಿ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಬೆಲ್ಲದನ್ನ. ಎಷ್ಟೋ ಜನ ಇದನ್ನು ಸಕ್ಕರೆ ಪೊಂಗಲ್ ಕನ್ಫ್ಯೂಸ್ ಮಾಡ್ಕೋತಾರೆ. ಸಕ್ಕರೆ ಪೊಂಗಲ್ಗೆ ನಾವು ಹೆಸರುಬೇಳೆ ಹಾಕ್ತೀವಿ. ಇದೆಲ್ಲ ಏನೂ ಇಲ್ಲ, ಬರೀ ಅಕ್ಕಿ ಮತ್ತು ಬೆಲ್ಲದಲ್ಲಿ ಮಾಡೋದು. ಅದಕ್ಕೆ ಇದನ್ನ ಬೆಲ್ಲದನ್ನ ಅಥವಾ goodanna ಅಂತ ಹೇಳ್ತಾರೆ. ಸುಲಭವಾಗಿ ಮಾಡ್ಕೋಬೋದು ಇದನ್ನು. ಸ್ಟೆಪ್ ವೈಸ್ ನಾವು ಮಾಡಿ ತೋರಿಸಿದ್ದೀನಿ, ದಯವಿಟ್ಟು ನೋಡಿ. ಚಿಕ್ಕ ವಿಡಿಯೋ ಒಂದು 5 ನಿಮಿಷದೊಳಗೆ ಮುಗ್ದೋಗುತ್ತೆ. ಸೊ ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಮತ್ತು ಯಾರ್ಯಾರು ನೋಡ್ತಿದ್ದೀರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮಾಡಿ ನಮಗೆ ಸಪೋರ್ಟ್ ಮಾಡಿ. ಈಗ ಬೆಲ್ಲದನ್ನ ಮಾಡೋದು ನೋಡೋಣ. ಗೂಡಾನ್ನ ಅಂದರೆ ಬೆಲ್ಲದನ್ನ ಮಾಡೋಕ್ಕೆ ನಾನು ಅರ್ಧ ಪಾವಷ್ಟು ರೆಗ್ಯುಲರ್ ರೈಸ್, ಅಂದರೆ ನಾವು ಮನೇಲಿ ಏನು ದಿನ ಅನ್ನ ಮಾಡೋಕ್ಕೆ ಉಪಯೋಗಿಸ್ತೀನಲ್ಲ ಸೋನಾ ಮಸೂರಿ ರೈಸ್, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ಅರ್ಧ ಗಂಟೆ ಕಾಲ ತೊಳ್ಕೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಕುಕ್ಕರೇ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಹಾಕೊಂಡ್ರೆ ಕೂಡ ಕುಕ್ಕರ್ ಏನು ಕ್ಲೋಸ್ ಮಾಡಿ ವಿಸಿಲ್ ಗಿಸಿಲ್ ಏನು ಬರ್ಸೋದಿಲ್ಲ. ನಾನು ಡೈರೆಕ್ಟಾಗಿ ಹಾಗೆ ಓಪನ್ ಆಗಿಟ್ಟು ಅದನ್ನು ಬೇಯಿಸ್ಕೋತೀನಿ. ಯಾಕಂದರೆ ಕುಕ್ಕರಲ್ಲಿ ಬೇಯಿಸಿದ್ರೆ ತುಂಬ ಮೆತ್ತಗಾಗೋಗುತ್ತೆ. ಇದು ಬೇಯಬೇಕು, ಆದರೆ ತುಂಬ ಮೆತ್ತಗಾಗಬಾರ್ದು ಈ ಗೂಡನ್ನಕ್ಕೋಸ್ಕರ. ಅದಕ್ಕೋಸ್ಕರ ನಾನು ಇದನ್ನು ಓಪನ್ ಇಟ್ಟೇ ಬೇಯಿಸ್ಕೋತೀನಿ. ಈ goodanna ಅರ್ಧ ಪಾವು ಇಟ್ಕೊಂಡಿರೋದಕ್ಕೆ ನಾವೊಂದು 3/4 ಪಾವಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ. ಈ ಬೆಲ್ಲ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಬೆಲ್ಲನ ಕರಗಿಸ್ಕೊಂಡ್ಬಿಟ್ಟು ಸೋದಿಸ್ಕೊಂಡು ರೆಡಿ ಮಾಡೋಣ. ಅನ್ನ ಬೇಯೋದೊಳಗೆ ಆ ಕೆಲಸ ಮಾಡ್ಕೊಳ್ಳೋಣ. ಬೆಲ್ಲ ಕರಗಿ ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಈ ಬೆಲ್ಲಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಆ ತೆಂಗಿನಕಾಯಿ ತುರಿ ಹಾಕೊಂಡ್ಬಿಡೋಣ. ಈ ಬಿಸಿ ಬೆಲ್ಲಕ್ಕೆ ಹಾಕ್ಬಿಟ್ರೆ ತೆಂಗಿನಕಾಯಿ ಚೆನ್ನಾಗಿ ಬೆಂದೋಗುತ್ತೆ, ಮತ್ತು ತೆಂಗಿನಕಾಯಿ ಇರೋ ಜಿಡ್ಡಿನ ಅಂಶ ಕೂಡ ಅದಕ್ಕೆ ಬಂದು ಸೇರುತ್ತೆ. ಮತ್ತು ಒಂದು ಸ್ವಲ್ಪ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಜೊತೆಗೆ ಸೇರಿಸ್ಬಿಡೋಣ. ಆ ಕಡೆ ಕುಕ್ಕರಲ್ಲಿ ಓಪನ್ ಇಟ್ಕೊಂಡು ಅದರಲ್ಲಿ ಅನ್ನ ಬೇಯ್ತಾ ಇದೆ. ಅನ್ನ ನೋಡಿ ಬೇಯ್ತಾ ಇದೆ. ನಾ ಅನ್ಕೊಂಡಿದ್ದಕ್ಕಿಂತ ಬೇಗನೆ ಆಯಿತು. ಒಂದು 8-10 ನಿಮಿಷದೊಳಗೆ ಇಷ್ಟು ಬೆಂದು ಹೋಗಿದೆ. ಯಾಕಂದರೆ ಮೊದಲೇ ಒಂದು ಸ್ವಲ್ಪ ನಾವು ಅಕ್ಕಿ ನೆನೆಸಿಟ್ಟಿದ್ವಲ್ಲ. ಇವಾಗ ಈ ಬೆಲ್ಲ ತೆಂಗಿನಕಾಯಿ ಮಿಶ್ರಣ ಏನಿದೆಯಲ್ಲ ಅದೊಂದು ಸ್ವಲ್ಪ ಗಟ್ಟಿಯಾಗಿ ಒಂದು ಅಂಟು ಪಾಕ, ಅಂದರೆ ಒಂದೆಳೆ ಪಾಕ ಬರುತ್ತಲ್ಲ, ಒಂದೆಳೆ ಪಾಕಕ್ಕಿಂತ ಸ್ವಲ್ಪ ಗಟ್ಟಿ ಬರಬೇಕು. ಅಷ್ಟವರೆಗೂ ಕಾಯೋಣ. ವೀಕ್ಷಕರೇ, ಈಗ ಬೆಲ್ಲದ ಪಾಕ ಒಂದೆಳೆ ಪಾಕಗಿಂತ ಸ್ವಲ್ಪ ಜಾಸ್ತಿ ಬಂದಿದೆ. ಸೊ ಅದು ಮತ್ತೆ ಈ ತೆಂಗಿನಕಾಯಿ ಮಿಶ್ರಣ ಎಲ್ಲ ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸೋಣ. ಗೂಡಾಣ ಬೆಲ್ಲದನ್ನ ಗಟ್ಟಿ ಆಗ್ತಾ ಇದೆ. ಇವಾಗ ನಾವು ಸ್ಟಾರ್ಟ್ ಮಾಡಿದಷ್ಟು ಹೊತ್ತಿಂದ ನಾವು ಅದಕ್ಕೇನು ತುಪ್ಪ ಎಣ್ಣೆ ಏನೂ ಸೇರಿಸಿರ್ಲಿಲ್ಲ. ಇವಾಗ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋಣ.
ತುಪ್ಪ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಏಲಕ್ಕಿ ಸೇರಿಸೋಣ. ಒಂದು 8 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಇಟ್ಕೊಳ್ಳೋಣ. ಆ ಕಡೆ ಒಂದು ಸಿಂಪಲ್ ಆದ ತುಪ್ಪದಲ್ಲಿ ಒಂದು ಒಗ್ಗರಣೆ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ತೊಗೊಂಡು ಒಂದು ಒಗ್ಗರಣೆ ಮಾಡ್ಕೊಂಡ್ಬರೋಣ. ಮೊದಲಿಗೆ ಒಂದು 10 ಬಾದಾಮಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಗೋಡಂಬಿ, ನಾನು ಕೊಬ್ಬರಿ ಕೂಡ ಸ್ಲೈಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ, ಹಾಕೊಳ್ಳೇಬೇಕು ಅಂತ ಏನಿಲ್ಲ. ಹಾಕೊಂಡ್ರೆ ತಿನ್ಬೇಕಾದ್ರೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕೊಂಡಿದ್ದೀನಿ ನಾನು. ಇದು ಇವತ್ತು ನವರಾತ್ರಿ ದೇವಿಗೆ ನಾನು ಪ್ರಸಾದ ರೂಪದಲ್ಲಿ ನೈವೇದ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸುಲಭವಾಗಿ ಮಾಡ್ಕೋಬಹುದು. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಸಕ್ಕರೆ ಪೊಂಗಲ್ ಅಂತಾರಲ್ಲ, ಸಕ್ಕರೆ ಪೊಂಗಲ್ ನಾವು ಹೆಸರುಬೇಳೆ ಹಾಕ್ತೀವಿ, ಇದು ಬರೀ ಬೆಲ್ಲದನ್ನ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ಟ್ರೈ ಮಾಡಿ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ದ್ರಾಕ್ಷಿ, ಇದು ದ್ರಾಕ್ಷಿನೂ ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಈ ದ್ರಾಕ್ಷಿ ಒಂದು ಸ್ವಲ್ಪ ದಪ್ಪ ಆಗೋವಷ್ಟು ಹುರ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ಈಗ ಒಗ್ಗರಣೆ ಪೂರ್ತಿ ಇದಕ್ಕೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ದೇವಿಗೆ ಅರ್ಪಣೆ ಮಾಡಿ ನೈವೇದ್ಯ ಮಾಡಿಬಿಡೋಣ. ವೀಕ್ಷಕರೇ, ನಮ್ಮ ಗೂಡಾನ್ನ ರೆಡಿ ಆಯಿತು ನೋಡಿ. ಈ ಹದ ಬಂದಿದೆ. ಇದೊಂದು ಸ್ವಲ್ಪ ಆರಿದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಿಸ್ಬಿಟ್ಟು ದೇವಿಗೆ ಅರ್ಪಣೆ ಮಾಡಿಬಿಡೋಣ. ಇಷ್ಟು ಹೇಳಿ ನಮ್ಮ ಈ ಪರ್ಟಿಕ್ಯುಲರ್ ವಿಡಿಯೋನ ನಾವು ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್. ಧನ್ಯವಾದಗಳು.